ನಮಸ್ತೆ, ನಾವು ಇವತ್ತು ನಮ್ಮ ಮನೆಗೆ ಸೋಲಾರ್ ರೂಫ್ ಟಾಪನ್ನು ಇನ್ಸ್ಟಾಲೇಷನ್ ಮಾಡ್ಸಕತ್ತೀವಿ. ಅದರ ಒಂದು ಕಂಪ್ಲೀಟ್ ಇನ್ಸ್ಟಾಲೇಷನ್ ಡೀಟೇಲ್ಸ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಇವತ್ತು. ಸೊ ಇದು ಮೀಟರ್ ಬಾಕ್ಸ್ ಇನ್ಸ್ಟಾಲೇಷನ್ ಮಾಡಕತ್ತಾರೆ ಇಲ್ಲಿ. ಇಲ್ಲಿ ಅರ್ಥಿಂಗಿಗೆ ತೆಗ್ಗನ್ನ ಡಿಗ್ ಮಾಡುವಂಥ ಒಂದು ಕೆಲಸ ಮಾಡಕತ್ತಾರೆ. ಟೋಟಲಿ ಮೂರು ಅರ್ಥಿಂಗ್ ಪಾಯಿಂಟ್ ಬರ್ತಾವೆ, ಒಂದು ಎ ಸಿ, ಒಂದು ಡಿ ಸಿ, ಒಂದು ಲೈಟ್ನಿಂಗ್ ಅರೆಸ್ಟಿಗೆ. ಇಲ್ಲಿ ನಾವು ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೆದಾಗ ಒಂದು ಪೈಪ್ ಎಕ್ಸ್ಟ್ರಾ ಬಿಡಿಸಿದ್ವಿ ಸೋಲಾರ್ ಪಾಯಿಂಟ್ ಬೇಕಂತೇಳಿ. ಸೊ ಇಲ್ಲಿಂದ ಡೈರೆಕ್ಟ್ ಮೀಟ್ರಿಗೆ ಒಂದು ಕನೆಕ್ಷನ್ ಕೊಟ್ಟಿದ್ವಿ. ಹಾಂ, ಇಲ್ಲಿಗೆ ಅದು ಕನೆಕ್ಷನ್ ಪೈಪ್ ಬಂದಿತ್ತು. ಈಗ ಇವರು ಅದೇ ಮೂ ಪೈಪ್ ಮುಖಾಂತರ ಒಂದು ಕಂಪ್ಲೀಟ್ ವಯರನ್ನು ವೈರಿಂಗ್ ಮಾಡ್ಕೊಳಕತ್ತಾರ ಇವರು. ಇವರು ಇಲ್ಲಿ ಫ್ರೇಮ್ ವರ್ಕ್ ಮಾಡ್ಕೊಳಕತ್ತಾರ. ಆ್ಯಕ್ಚುಲಿ ಇದೊಂದು ಒಳ್ಳೆ ಮೆಥಡ್ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯಿಂದ ವೆಲ್ಡಿಂಗ್ ಅದು ಇರಲ್ಲ, only nut and bolt system. ನಮ್ಗೆ ಯಾವಾಗ ಬೇಕಂದಾಗ ಅದನ್ನು ಮತ್ತೆ ರಿಫಿಟ್ ಮಾಡ್ಬೋದು. ಹಾಂ, ಇಲ್ಲಿ ನೋಡಿರಿ, ಈಗ ಅರ್ಥಿಂಗಿಗೆ ಮೂರು ಸಪ್ರೇಟ್ ಪಾಯಿಂಟ್ನ ಅವರು ಸಪ್ರೇಟಾಗಿ ಡಿಗ್ ಮಾಡ್ಯಾರ. ಅದಕ್ಕೆ ಮೂರು ಪಾಯಿಂಟ್ಗಳನ್ನು ಸಪ್ರೇಟ್ ಆದಂಥ ಒಂದು ಪೈಪಿನ ಕನೆಕ್ಷನ್ ಕೊಡ್ತಾರೆ ಅವರು. ಸೊ ಈಗ ಈ ಅದು ಕಾಪರ್ ರಾಡ್ನ ಅವರು ಅಲ್ಲಿ ನೆಲದೊಳಗೆ ಹಾಕ್ತಾರೆ. ಮೂರು ಪಾಯಿಂಟಿಗೂ ಮೂರು ಒಂದೊಂದು ಸಪ್ರೇಟ್ ಆದಂಥ ಒಂದು ಕಾಪರ್ ರಾಡ್ನ ಅವ್ರು ಹಾಕ್ತಾರೆ ಇಲ್ಲಿ. ಸೊ ಇಲ್ಲಿ ಇವರು ಎ ಸಿ ಡಿ ಬಿ ಮತ್ತು ಇನ್ವರ್ಟ್ರು, ಆಮೇಲೆ ಡಿ ಸಿ ಡಿ ಬಿ ಬಾಕ್ಸ್ನ ಇನ್ಸ್ಟಾಲ್ ಮಾಡ್ಕೊಳ್ಳುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಮನೆಯ ಸೋಲಾರ್ ಸಿಸ್ಟಮಿನ ಬಾಹುಬಲಿ ಅಂತ ಹೇಳ್ಬೋದು, ಇನ್ವರ್ಟ್ರು.
So frame work is going on here. Pillar ನಿಲ್ಲಿಸಿ ಅದಕ್ಕೆ ಡ್ರಿಲ್ ಹಾಕಿ ನಟ್ ಬೋಲ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಹತ್ತನೇ ಕೆಲಸ ಕಂಟಿನ್ಯೂ ಮಾಡ್ಯಾನ ಹುಡುಗ. ಮೂರು ಸಪ್ರೇಟ್ ಆದಂಥ ಒಂದು ಪೈಪ್ಲೈನ್ ಹಾಕ್ಕೊಳ್ತಾರೆ ಇಲ್ಲಿ. ಇಲ್ಲಿ ನೋಡ್ತಾ ಇದ್ರಿ, ಆಲ್ರೆಡಿ ಅವರು ಎ ಸಿ ಡಿ ಬಿ ಮತ್ತು ಡಿ ಸಿ ಡಿ ಬಿ ಬಾಕ್ಸನ್ನ ಸೆಟ್ ಮಾಡಿದ್ದಾರೆ. ಜೊತೆಗೆ ಇನ್ವರ್ಟರ್ನ ಕೂಡ ಅವರು ಅಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲಿ ಫ್ರೇಮಿನ ನಾಲ್ಕು ಕಾಲಮನ್ನು ನಿಲ್ಲಿಸಿದ್ದಾರೆ ಮತ್ತು ಮೇಲೆ ಕೂಡ ಅವರು ಇದನ್ನ ಹಾಕ್ಕೊಂಡಾರೆ ಅವರು ಸಪೋರ್ಟನ್ನು. ಇನ್ನು ಇದರ ಮೇಲೆ ಪ್ಯಾನೆಲ್ಗಳನ್ನು ಜೋಡಿಸುವಂಥ ಕೆಲಸವನ್ನು ಮಾಡ್ತಾರೆ ಆಮೇಲೆ. ಈಗ ಎಲ್ಲ ಪ್ಯಾನೆಲ್ಗಳನ್ನು ಮೇಲೆ ಒಯ್ಯುವಂಥ ಕೆಲಸ ಮಾಡತ್ತಾರೆ ಅವರು. So solar panel is the basic unit of the solar power system ಅಂತ ಹೇಳ್ಬೋದು. ಯಾಕಂದ್ರೆ ಸೋಲಾರ್ ಎನರ್ಜಿ ಜನ್ರೇಟ್ ಆಗೋದು ಸೋಲಾರ್ ಪ್ಯಾನೆಲ್ನಿಂದ. ಈಗ ಎಲ್ಲ ಪ್ಯಾನೆಲ್ಗಳನ್ನು ಜೋಡಿಸಿ ಆದಮೇಲೆ ಅವಕ್ಕೆಲ್ಲವಕ್ಕೂ ನಟ್ಟು ಬೋಲ್ಟ್ ಹಾಕಿ ಫಿಕ್ಸ್ ಮಾಡುವಂಥ ಒಂದು ಕೆಲಸ ಮಾಡಕತ್ತಾರೆ ಇಲ್ಲಿ. ಸೊ ಇವೆಲ್ಲ ಕ್ಲಿಪ್ಸು, ಈ ಕ್ಲಿಪ್ಲಿಂದ ಒಂದರಿಂದ ಒಂದು ಇಂಟರ್ಲಾಕ್ ಮಾಡಿ ಈ ಥರ ಫಿಕ್ಸ್ ಮಾಡ್ತಾರೆ ಅವನ್ನ. ಸೊ ಇದು ಇಂಟರ್ಲಾಕ್ ಸಿಸ್ಟಮ್ ಅಂತ ಹೇಳ್ಬೋದು. ಒಂದು ಪ್ಯಾನಲಿಂದ ಇನ್ನೊಂದು ಪ್ಯಾನಲ್ಗೆ ಅದನ್ನು ಲಿಂಕ್ ಮಾಡಿ ಫಿಕ್ಸ್ ಮಾಡ್ತಾರೆ. ಒಂದು ಎಲ್ಲ ಪ್ಯಾನಲ್ ಸೆಟ್ ಆದಮೇಲೆ ಈ ಥರ ಕಾಣಿಸುತ್ತೆ ನೋಡಿರಿ, ಇದು ನೈಸಾಗಿ ಕಾಣಿಸುತ್ತೆ, ಚಂದ ಕಾಣಿಸುತ್ತೆ. ಇದು ನಮ್ಮ ಮನೆಯ ಗಾರ್ಡನ್ ಟೆರೆಸ್ ಮೇಲಿಂದ ವ್ಯೂ. ಇದು ನಮ್ಮ ಸೋಲಾರ್ ಪವರ್ ಪ್ಯಾನೆಲ್ನ ವ್ಯೂ.
ಸೊ ಇಲ್ಲಿ ಇವರು ಡ್ರಿಲ್ ಹಾಕಿ ಅದಕ್ಕೆ ನಟ್ ಬೋಲ್ಟ್ ಹಾಕಿ ಅದನ್ನು ಫಿಕ್ಸ್ ಮಾಡುವಂಥ ಕೆಲಸ ಮಾಡಕತ್ತಾರೆ. ಇದಾದ ಮೇಲೆ ನಾವು ಅದಕ್ಕೆ ಸುತ್ತು ಕಡೆ ಕಾಂಕ್ರೀಟ್ ಹಾಕಿ ಮತ್ತೆ ಒಂದು ಸರಿ ಅದನ್ನು ನಾವು ಫಿಕ್ಸ್ ಮಾಡಬೇಕು. ಸೊ ಈಗ ನಾವು ನಮ್ಮ ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ನ ಕೊನೆಯ ಹಂತಕ್ಕೆ ಬಂದೀವಿ, ಅಂದರೆ ವೈರಿಂಗ್ ಮಾಡುವಂಥದ್ದು. ಸೊ ಈಗ ಏನು ಮಾಡ್ತಾರೆ ಇವರು ಅಂತಂದ್ರೆ, ಒಂದು ಪ್ಯಾನಲಿಂದ ಇನ್ನೊಂದು ಪ್ಯಾನಲಿಗೆ ಇಂಟರ್ನ ಇಂಟರ್ಲಿಂಕ್ ಕೊಡ್ತಾರೆ ಅವರು. ಆಮೇಲೆ ಕೆಳಗಡೆ ಬೋರ್ಡ್ಲಿಂದ ಬಂದಂಥ ವೈರನ್ನು ಕನೆಕ್ಟ್ ಮಾಡಿ ಸೊ ಫೈನಲ್ ಟಚಪ್ಪನ್ನು ಈಗ ಇವರು ಕೊಡಕತ್ತಾರೆ. ಸ್ನೇಹಿತರೆ, ನಮಗಂತೂ R M R solar power solution ಅವ್ರ ಕಡೆಯಿಂದ ಒಳ್ಳೆಯ ಸ್ಯಾಟಿಸ್ಫೈ ಆಗೋಂಥ ಒಂದು ಸರ್ವೀಸನ್ನು ಕೊಟ್ಟರವರು. ನಿಮಗೇನಾದರೂ ನಿಮ್ಮ ಮನೆಯ ಮೇಲೆ ಸೋಲಾರ್ ರೂಫ್ ಟಾಪನ್ನು ಹಾಕ್ಸುವಂಥ ಪ್ಲ್ಯಾನ್ ಏನಾರು ಇದ್ದರೆ ಈ ನಮ್ಮ ಸ್ಕ್ರೀನ್ನಲ್ಲಿ ಕೆಳಗಡೆ ಬರ್ತಕ್ಕಂಥ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿನಿ ಅವ್ರದ್ದು. ಸೊ ದಯವಿಟ್ಟು ಅವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ರುದ್ರಗೌಡ ನಾಯ್ಕರ್ ಅಂಥೇಳಿ ನಮ್ಮ ನರಗುಂದವರು ಒಳ್ಳೆಯ ಸರ್ವಿಸ್ ಕೊಡ್ತಾರೆ. ಸೊ ಸ್ನೇಹಿತರೆ, ಇಷ್ಟು ನಮ್ಮ ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ ಇದ್ದ ವಿಡಿಯೋ ಆಯಿತು. ಇನ್ನು ನೆಕ್ಸ್ಟ್ ವಿಡಿಯೋದೊಳಗೆ ಇದರ ಆ್ಯಕ್ಚುಲಿ ಫಂಕ್ಷನ್ನು ಮತ್ತು ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ bye bye, thank you, thank you very much.